Yediyurappa ವಿರುದ್ಧವಾಗಿ ಜೆಡಿಎಸ್ ಅಧ್ಯಕ್ಷ H Vishwanath ಕಿಡಿಕಾರಿದ್ದಾರೆ. ಯಡಿಯೂರಪ್ಪ ಸರ್ಕಾರ ರಚಿಸುವ ಹಠಕ್ಕೆ ಬಿದ್ದು ಬಿಟ್ಟಿದ್ದಾರೆ. ಲೋಕಸಭೆ ಚುನಾವಣೆ ಹೊತ್ತಿಗೆ ಸರ್ಕಾರ ರಚನೆ ಮಾಡಲೇಬೇಕು ಅನ್ನೋ ಹಠ ಯಡಿಯೂರಪ್ಪ ಅವರಿಗೆ ಇದೆ. ಬಿಜೆಪಿ ಅವರೆಲ್ಲರದ್ದು ಕೂಡ ತಪ್ಪಿಲ್ಲ, ಯಾರೋ ಒಬ್ಬರ ಹಠಕ್ಕೆ ಇದೆಲ್ಲ ಆಗ್ತಾ ಇದೆ. ಕುಮಾರಸ್ವಾಮಿ ಸರ್ಕಾರ ಸುಭದ್ರವಾಗಿದೆ, ಸರ್ಕಾರಕ್ಕೆ ಏನೂ ಆಗಲ್ಲ. ಅಲ್ಪಸಂಖ್ಯಾತ ಸಮಾವೇಶಕ್ಕಿಂತ ಮುಂಚಿತವಾಗಿ ಜೆಡಿಎಸ್ ರಾಜ್ಯಾಧ್ಯಕ್ಷ H Vishwanath ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಇಲ್ಲಿ ಬಿಜೆಪಿದಲ್ಲ, ಅದು ನಮ್ಮ ಯಡಿಯೂರಪ್ಪನವರು ಅವ್ರ ಸ್ನೇಹಿತರುಗಳ ಚಟ ಇದು ಅಷ್ಟೇ. ಪೂರ ಬಿಜೆಪಿ ಇನ್ವಾಲ್ವ್ ಆಗಿಲ್ಲ ಇಲ್ಲಿ. ಮತ್ತೆ ಮೋದಿಯವ್ರದ್ದು ಕೂಡ ಪಾರ್ಲಿಮೆಂಟ್ ಎಲೆಕ್ಷನ್ ಒಳಗೆ ಏನಾದರೂ ಮಾಡಿ ಸರ್ಕಾರ ಕೆಡಬೇಕು ಅನ್ನೋ ಹಠ ಇದು. ಆದ್ರಿಂದ ಇವು ಯಾವೂ ಏನೂ ಆಗಲ್ಲ, ಇವು ಯಾವೂ ಏನೂ ಆಗಲ್ಲ. ಈಗಾಗಲೇ it is proved, it's already proved.